ನಮ್ಮ ಮಾವನ ಮಗನ್ನ ಬಾರೋ ಅಂಗಡಿಗೆ ಹೋಗು ಲೇಟ್ ಆತ ಅಂತ ಅಂದಿದ್ಕೆ ನಮ್ಮ ಮಾವನ ಮಗ ಕಲ್ತಂಡು ನನಗೆ ಎಷ್ಟು ಬಿಡೋದ. ಬೆಳಿಗ್ಗೆ ಎದ್ದು ಮರಿಗೆ ತೊಗರಿಕಾಯಿ ಕಡ್ಕೊಬರ ನಮ್ಮ ಹೋದ್ವಿ ನಾನು ನಮ್ಮ ಮಾವ. ನಮ್ಮ ಮಾವನ ಸಾಲ ಯಾರ ತೊಗರಿಕಾಯಿ ಕಡ್ದು ಬಿಟ್ಟಿದ್ರೆ, ಅದಕ್ಕೆ ನಮ್ಮ ಮಾವ ಹಿಂಗಂದ. ನಿನ್ನ ಸಾಲ ಯಾರು ಕೊಯ್ಕೊಂಡು ಇರಲಿ ಮಾಮ ತೊಗರಿಕಾಯಿ ಯಾತುಡಯ್ಯ ಸೋಡಿ ಬಿಟ್ಟು ಎಟ್ ಗಿಡದಾಗ್ತೀಯ ನೀನು? ಆ ಕಳ್ಳ ಬೇರೆ ಯಾರಲ್ಲ, ನಾನೇ. ಆಮೇಲೆ ಕುರಿ ಬಿರ್ಸ್ಕೊಂಡು ಉಂಡಿ ಗಿಂಡು ಎಂದಿನಂತೆ ನಮ್ಮ ಪಯಣ ಕುರಿ ಕಾಯ್ಬೇಕಂತ ಕುರಿ ಹೊಡ್ಕೊಂಡು ಅಡವೆಗೊಳ್ಟೆ. ಕುರಿನೆಲ್ಲ ನೀರು ಕುಡ್ಸ್ಕೊಂಬಂದು ಇಲ್ಲಿ ಬಂದೆ. ಇಲ್ಲಿ ಬತ್ತಿದ್ದಂಗೆನೆ ಏನು ಈ ಗುಂಡಿ ಕಾಣ್ತಿದೆಯಲ್ಲ, ಈ ಗುಂಡಿಯಲ್ಲಿ ಒಂದು ಕೊಪ್ಪರಿಗೆ ಚಿನ್ನ ಮತ್ತೆ ಏನ ವಜ್ರ ಒಡೂರುಗಳು ಸಿಕ್ಕಿದ್ವು ಅಂತ ಹೇಳ್ತಾರೆ. ಏನು ಈ ಶಿವಲಿಂಗ ಇದೆಯಲ್ಲ, ಈ ಶಿವಲಿಂಗ ಅದಕ್ಕೆ ಕಾವಲಾಗಿತ್ತಂತೆ. ಈ ಶಿವಲಿಂಗ ದಡಗೆ ಒಂದು ಸರ್ಪ ಇತ್ತಂತೆ, ಅದು ದೊಡ್ಡ ವಜ್ರ ವೈಡೂರುಗಳನ್ನು ಹೊತ್ಕೊಂಡು ಹೋಗ್ಯಾರ ಕಳ್ಳರು. ಈ ಶಿವಲಿಂಗ ಅಲೆ ಎಲ್ಲ ಸ್ವಲ್ಪ ಅಲೆ ಹೋದಂಗೆ ಆಗ್ಬಿಟ್ಟೈತೆ. ಈ ಗುಂಡಿನೇ ದೊಗದು ಎಲ್ಲ ವಜ್ರ ವೈಡೂರುಗಳನ್ನು ತಗೊಂಡೋಗಿದ್ದು. ಇಲ್ಲಿ ಒಂದು ಕೊಪ್ಪರಿಗೆ ಚಿನ್ನ ಅಂದರೆ ಸುಮ್ಮನೆನಾ, ಇನ್ನೂ ಮಸ್ತು ವಜ್ರ ವೈಡೂರುಗಳು ಇದ್ದಾವೆ ಇಲ್ಲಿ. ಈ ಆಂಜನೇಯನ ಗುಡಿ ಹೆಂಗೆ ಕಾಣ್ತಿದೆಯಲ್ಲ, ಇಲ್ಲಿ ಇದು ಹೊಸ ಗುಡಿ, ಇಲ್ಲೊಂದು ಹಳೆ ಗುಡಿ ಇತ್ತು. ಆ ಆಂಜನೇಯನ ಗುಡಿನೇ ಈ ಕಂಬ ಹೆಂಗೆ ಕಾಣ್ತಿದೆಯಲ್ಲ, ಇಲ್ಲಿ ನಮ್ಮ ಸ್ವಾಮಿ ಗಟ್ಟಪ್ಪ ಇಲ್ಲೇ ಹೂವೆಲ್ಲ ಆಡ್ತಿದ್ದು. ಇದನ್ನ ಹೂವೆಲ್ಲ ಕಂಬ ಅಂತ ಹೇಳ್ತಾರೆ. ಇದು ತುಂಬ ಶ್ರೇಷ್ಠತೆ ಇದೆ ಈ ಜಾಗಕ್ಕೆ. ಸುಮಾರು ಒಂದು ಹತ್ತು ಹನ್ನೆರಡನೇ ಶತಮಾನದಲ್ಲಿ ಅನ್ಸುತ್ತೆ ಗಟ್ಟಪ್ಪ ಸ್ವಾಮಿ. ಇವೇನು ಕಂಬಗಳು ಕಾಣ್ತಿದ್ವಲ್ಲ, ಈ ಕಂಬಕ್ಕೆ ಅಂತ ಹೂವೆಲ್ಲ ಹಾಕಿ ಹೂವೆಲ್ಲ ಆಡ್ತಿದ್ದು. ಇನ್ನೂ ಅವಕ್ಕೆಲ್ಲ ಪುರಾವೆಗಳಿದ್ವು. ಈ ಕಂಬದಲ್ಲಿ ಚೈನ್ ಸರಪಣಿ ಅವೆಲ್ಲ ಇದ್ವು, ಅವನು ಸಮೇತ ಉಳ್ಸ್ಕೊಂಡು ಹೋಗಿದ್ದಾರೆ. ಇಂಥ ಪ್ರಸಿದ್ಧವಾದ ಜಾಗ ಇಂದಿಗೆ ಆಳೂರಾಗೈತೆ. ಇನ್ ಇವೇನು ಕಂಬಗಳು ಕಾಣ್ತಾವಲ್ಲ, ಜನಗಳು ಮನೆ ಕಟ್ಟಕ್ಕೆ ಬರ್ತಾವ ಅಂತಂದು ಇವನು ತಣದ್ರು ತಣದ್ರೆ ಅಂತ ಜನನೂ ಇದ್ದಾರೆ. ನಮ್ಮ ಅಕ್ಕನ ಬಗ್ಗೆ ಅ ಇ ಈ ಬರೆಯುವಂಥ ಚಾಪೀಸ್ ತಂದು ಕೊಟ್ರೆ ಚಾಪೀಸ್ನ ಬಾಯಾಕಿಕೊಂಡು ನುಂಗ್ಬಿಟ್ಟವನೆ. ನುಂಗಿದ್ಯೇನಂತ ಕೇಳಿದ್ಕೆ ಸುಮ್ಮನೆ ಡೌ ಮಾಡ್ತಾನೆ ಹೇಳ ನಮಗೆ. ನಾವು ಬಿಡ್ತವ ಕಂಡಿಡ್ದ್ಬಿಟ್ಟು ನುಂಗಿರೋದ. ಬಾಯ್ ಬೆಳಬ ತಿಂದೈತಾನೆ ಮಾತಾಡ, ತೆಗೆ ಬಾಯ, ತೆಗೆ ಬಾಯ್. ಯಾಕೆ ತಿಂದ ಬಳಪನ? ಬಳಪ ಯಾಕೆ ತಿಂದಳ? ಆ ಸಿಕ್ಲಿ ತಿನ್ಬೇಕಾಯ್ತು, ಬಳಪ ಯಾಕೆ ತಿಂದೆ? ಯಾಕೆ ತಿಂದಳಿ ತಿಂತೇನ?